ನನ್ನ ಹೆಸರು ಸಂಗಪ್ಪ ಲಕ್ಕಪ್ಪ ಕರ್ಮಲ್ ಅಂತೇಳಿ, ಹುನಗುಂದ ತಾಲೂಕ ಕೊರಮ ಸಮಾಜದ ಅಧ್ಯಕ್ಷರು. ಇವತ್ತಿನ ನನ್ನ ಸಮಾಜದ ಎಲ್ಲ ಬಂಧುಗಳಿಗೆ, ಇಳಕಲ್ ತಾಲೂಕ ಮತ್ತು ಹುನಗುಂದ ತಾಲೂಕ ಸಮಾಜದ ಎಲ್ಲ ನನ್ನ ಬಂಧುಗಳಿಗೆ ವಿನಂತಿಸಿಕೊಳ್ಳೋದೇನೆಂದರೆ, ಈಗಾಗಲೇ ನಮ್ಗೆ ಸದಾಶಿವ ಆಯೋಗದಲ್ಲಿ ಒಳ ಮೀಸಲಾತಿ ಒಳಗೆ ನಮಗೆ ಭಾಳ ಅನ್ಯಾಯ ಆಗೈತಿ. ಈಗಾಗಲೇ ನಮ್ಗೆ ಎರಡು ಮೂರು ನಾಲ್ಕು ಸಲ ಸಭೆಯೊಳಗೆ ಈಗಾಗಲೇ ಒತ್ತಾಯ ಮಾಡೀವಿ. ಈಗ ಅದಕ್ಕೆ ದಯವಿಟ್ಟು ನಾಳೆ ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋಗ್ಬೇಕಾಗೈತೆ ಹೋರಾಟದ ಮಾಡಲಿಕ್ಕೆ. ಅದಕ್ಕೆ ತಾವೆಲ್ಲರೂ ನನ್ನ ಬಂಧುಗಳು ಎಲ್ಲ ಕೊರಚ ಕೊರಮ ಸಮಾಜದವರು ಎಲ್ಲರೂ ಸೇರಿಕೊಂಡು ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಹೋಗಿ ಅಲ್ಲಿ ನಮ್ಮ ಆ, ಹಕ್ಕನ್ನು ಮಂಡಿಸ್ಬೇಕಾಗೈತೆ. ದಯವಿಟ್ಟು ತಾವೆಲ್ಲರೂ ಭಾಗವಹಿಸ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕಂದ್ರೆ ಈಗಿನ ನಮ್ಮ ಸಮಾಜದೊಳಗೆ ಇರುವಂಥ ಮಕ್ಕಳಿಗೆ ಮುಂದಿನ ನಮ್ಮ ಪೀಳಿಗೆ ಸಲುವಾಗಿ ನಾವು ಒಂದು ಹೋರಾಟ ಮಾಡ್ಬೇಕಾಗೈತೆ. ಯಾಕಂದ್ರೆ ಈಗ ನಮ್ಗೆ ಭಾಳಷ್ಟು ಅನ್ಯಾಯ ಆಗೈತೆ ಅನ್ನೋದು ನಾವು ಹೇಳ್ಕೊಂಡು ನಾವು ಇಷ್ಟ ಕುಂತ್ರೆ ಸಾಲಂಗಿಲ್ಲ. ಈಗ ನಮ್ಮ ಸಮಾಜ ಮುಖಾಂತರವಾಗಿ, ಮಾಧ್ಯಮದ ಮುಖಾಂತರವಾಗಿ ಭಾಳಷ್ಟು ವಿನಂತಿ ಮಾಡ್ಕೊತೀನಿ. ನಮ್ಮ ಸಮಾಜದ ಎಲ್ಲ ಗುರು ಬಾಂಧವರು ಎಲ್ಲರೂ ಸೇರಿಕೊಂಡು ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡ್ಕೊಂಡು ಒಂದು ಮನವಿ ಪತ್ರ ಸಲ್ಲಿಸೋಣ ಅಂತ ತಿಳ್ಕೊಂಡು ಹೇಳ್ತಾ, ಈಗ ಈ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಬಂಧುಗಳಿಗೆ ಮತ್ತು ನನ್ನ ಆ, ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೆ ಆ, ವಂದನೆ ಸಲ್ಲಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಈ ಪತ್ರಿಕಾಗೋಷ್ಠಿಯ ಗೋಷ್ಠಿಯಲ್ಲಿ ಸೇರಿರ್ತಕ್ಕಂಥದ್ದು ಸುಮಾರು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ದಲಿತ ಸಮುದಾಯದಲ್ಲಿ ಬರ್ತಿ ಬ- ಬಂದಿರತಕ್ಕಂಥ ಎಲ್ಲ ಸಮಾಜದವರು ಸಮುದಾಯದವರು ತಮ್ಮ ತಮ್ಮ ಹಕ್ಕನ್ನ ಪ್ರತಿಭಟನೆ ಮತ್ತು ಹಲವಾರು ಸಲ ಸರ್ಕಾರದ ಮೇಲೆ ಒತ್ತಡ ಹೇರಿ ಸದಾಶಿವ ಆಯೋಗ ಇರ್ಬೋದು, ಮಾಧುಸ್ವಾಮಿ ಆಯೋಗ ಇರ್ಬೋದು, ಈಗ ತಾನೇ ಜಾರಿಗೆ ಆಗಿರ್ತಕ್ಕಂಥ ನಾಗಮೋಹನ್ ದಾಸ್ ವರದಿ ಆಗಿರ್ಬೋದು, ಪರ ಮತ್ತು ವಿರೋಧದ ನಡುವೆ ಹಲವಾರು ವರ್ಷಗಳಿಂದ ನಾವು ಸತತವಾಗಿ ಪ್ರತಿಭಟನೆಯಲ್ಲಿ ನಿರತರಾಗಿದ್ದೀವಿ. ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಏನೋ ಒಂದು ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಿದ್ರು. ಎಡಗೈಗೆ ಆರು ಪರ್ಸೆಂಟು, ಬಲಗೈಗೆ ಐದು ಪರ್ಸೆಂಟು ಮತ್ತು ನಾಲ್ಕು ಜಾತಿ ಬೋವಿ, ಬಂಜಾರ, ಕೊರಮ, ಕೊರಚ ನಾಲ್ಕೂವರೆ, ಉಳಿದ ಐವತ್ತೊಂಬತ್ತು ಜಾತಿಗೆ ಒಂದು ಪರ್ಸೆಂಟ್ ಅನ್ನ ಮಾಡಿ ಜಾರಿಗೆ ಮಾಡಿದಾಗ ನಾವು ಕೂಡ ವಿರೋಧ ಮಾಡಿ ಹಲವಾರು ಪ್ರತಿ ಪ್ರತಿಭಟನೆಗಳ ಮುಖಾಂತರ ಅದು ಮತ್ತೆ ಮುಂದೂಡಲಾಯಿತು. ಅದನ್ನೇ ನಾವು ಒಪ್ಪಿಕೊಂಡಿಲ್ಲ. ಆಗಿದ್ದಾಗ ಈಗ ಜಾರಿಯಾಗಿದ್ದನ್ನ ನಾವು ಯಾರು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ನಮ್ಮ ಮುಂದಿನ ಪೀಳಿಗೆಗೆ ಆ, ಅತ್ಯಂತ ಮಾರಣಾಂತಿಕ ಶಾಸನವಾಗಿದೆ. ಹೀಗಾಗಿ ನಾವು ಈ ವರದಿಯನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದ್ರೆ ನೀವೇನು ಎಡ ಮತ್ತು ಬಲ ಪರ್ಸೆಂಟೇಜ್ ಏನು ಹೆಚ್ಚಿಗೆ ಮಾಡಿಕೊಟ್ಟಿದ್ದೀರಿ, ಅದಕ್ಕೆ ನಮ್ದು ಯಾವುದೇ ವಿರೋಧವಿಲ್ಲ. ಅದಾಗಿನೂ ಕೂಡ ಅರವತ್ಮೂರು ಜಾತಿ ಸೇರಿ ಏನು ಐದು ಪರ್ಸೆಂಟೇಜ್ ಕೊಟ್ಟಿದ್ದೀರಲ್ಲ, ಇದಕ್ಕೆ ನಮ್ದು ತೀವ್ರ ವಿರೋಧ ಐತೆ. ಬೋವಿ, ಬಂಜಾರ, ಕೊರಮ, ಕೊರಚ, ಅಲ್ಮಾರಿ ಏನ್ ಅರವತ್ಮೂರು ಜಾತಿಗಳ ಎಲ್ಲಾ ಸಮುದಾಯದವರು ಕೂಡ ಇದನ್ನ ನಾವು ವಿರೋಧಿಸ್ತೀವಿ, ಧಿಕ್ಕರಿಸ್ತೀವಿ. ಯಾಕಂತಂದ್ರೆ ಹದಿನೈದು ಪರ್ಸೆಂಟೇಜ್ನಲ್ಲೇ ನಾವು ಇಲ್ಲಿವರೆಗೆ ಯಾವುದೂ ಸವಲತ್ತನ್ನು ಪಡಿಲಿಕ್ಕಾಗಿಲ್ಲ. ಇನ್ನ ಈ ಐದು ಪರ್ಸೆಂಟೇಜ್ ಪರ್ಸೆಂಟೇಜ್ನಲ್ಲಿ ನಾವು ಹೇಗೆ ಸವಲತ್ತು ಪಡಲಿಕ್ಕೆ ಸಾಧ್ಯ ಆಗುತ್ತಾ? ಅದು ನಮ್ಮ ಒಂದು ಪ್ರತಿಭಟನೆ ಮುಖಾಂತರ ನಾವು ಸರ್ಕಾರಕ್ಕೆ ಹತ್ತನೇ ತಾರೀಕಿಗೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ಬೋವಿ, ಬಂಜಾರ, ಕೊರಮ, ಕೊರಚ ಎಲ್ಲರೂ ಸೇರಿ ಇವತ್ತು ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಕೇವಲ ಒಂದು ಸಮುದಾಯದವರಿಲ್ಲ, ಇನ್ನೂ ಹಲವಾರು ಸಮುದಾಯದ ಮುಖಂಡರು ಬರೋರಿದ್ದಾರೆ. ಮತ್ತು ನೀವು ಮತ್ತೊಂದು ಕಡೆ ಹೋಗೋದಿದ್ದ ಸಂಬಂಧ ನಾವು ಇವ ಇದನ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದೊಂದು ಅತ್ಯಂತ ನಿಮ್ಮ ಮುಖಾಂತರ, ಮಾಧ್ಯಮದ ಸ್ನೇಹಿತರ ಮುಖಾಂತರ ನಮ್ಮದು ಅತ್ಯಂತ ಬೋವಿ, ಬಂಜಾರ, ಕೊರಮ, ಕೊರಚ ಎಲ್ಲ ಹಿರಿಯರಲ್ಲಿ, ಮುಖಂಡರಲ್ಲಿ, ಯುವಕರಲ್ಲಿ, ತಾಯಿಂದರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ಮುಂದಿನ ಒಂದು ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಮಕ್ಕಳ ಒಂದು ಪೀಳಿಗೆಗಾಗಿ ಈ ಒಂದು ಒಳ ಮೀಸಲಾತಿಯ ಒಂದು ಏನು ಜಾರಿಯಾಗಿದ ಅನ್ಯಾಯವನ್ನು ಖಂಡಿಸಿ ದಿನಾಂಕ ಹತ್ತನೇ ತಾರೀಕು ಬುಧವಾರದಂದು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಾವೆಲ್ಲರೂ ಸೇರಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ. ಹಾಗಾಗಿ ಹುನಗುಂದ್ ಮತ್ತು ಇಳಕಲ್ ತಾಲೂಕಿನ ಅಲೆಮಾರಿ ಬುಡಕಟ್ಟು ಸಮಾಜದವ್ರು ನೀಡ್ಕೊಂಡು ಬೋವಿ, ಬಂಜಾರ, ಕೊರಮ ಎಲ್ಲ ಅರವತ್ಮೂರು ಜಾತಿ ಇದರಲ್ಲಿ ಏನು ನಮ್ಮ ತಾಲೂಕಿನಲ್ಲಿ ಬ ಬರ್ತಕ್ಕಂತಹ ಎಲ್ಲಾ ಸಮುದಾಯದವರು ಸೇರಿ ನಾವು ಹತ್ತನೇ ತಾರೀಕಿನ ಒಂದು ಪ್ರತಿಭಟನೆಯ ಅಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ತಕ್ಕಂಥ ಕೆಲಸವನ್ನ ಎಲ್ಲರೂ ಸೇರಿ ಮಾಡಬೇಕು. ಹಾಗಾಗಿ ತಾವು ತಮ್ಮ ತಮ್ಮ ಸ್ವಯಂ ಪ್ರೇರಿತವಾಗಿ, ನಾವು ದಿನ ಅವತ್ತೇ ದುಡಿದು ಅವತ್ತೇ ತಿಂತಕ್ಕಂಥ ಜನ, ನಾವ್ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಸಾಕಷ್ಟು ಅದಕ್ಕ ವ್ಯಯ ಮಾಡ್ಬೇಕಾಗತ್ತ. ಆದ್ರೆ ಹಾಗಾಗಿ ನಾವ್ ಏನಾದ್ರೂ ಒಂದು ಅನುಆಪತ್ ಬಂದಾಗ ಹ್ಯಾಂಗ ನಾವು ದವಾಖಾನಿಗೆ ಹೋಗಿ ನಾವು ತೋರ್ಸ್ಕೊಳ್ಳೋಂಥ ಸಂದರ್ಭ ಬರ್ತೈತಿ. ನಾವು ಬದುಕ್ಬೇಕಂದ್ರೆ ಏನಾದ್ರೂ ಮಾಡ್ಬೇಕನ್ನೋ ದೃಷ್ಟಿಯಿಂದ ನಾವು ಏನ್ ದವಾಖಾನಿಗೆ ಹೋಗಿ ತೋರ್ಸ್ಕೊಬೇಕಂತ ಸಂದರ್ಭ ಬರ್ತೈತಲ್ಲ. ಹಾಗಾಗಿ ಅದೇ ರೀತಿ ನಾವು ಏನಾದ್ರೂ ಒಂದು ನಮ್ಮ ಕಷ್ಟ ಕಾಲದಲ್ಲಿ ಏನು ಪ್ರಯತ್ನ ಮಾಡ್ಕೊಂಡು ಖರ್ಚಾದ್ರೂ ಪರವಾಗಿಲ್ಲ, ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಬೆಂಗಳೂರಿಗೆ ಹೋಗಿ ಆ ಒಂದು ಪ್ರತಿಭಟನೆಯಲ್ಲಿ ಯಶಸ್ವಿ ಮಾಡಿ ಸರ್ಕಾರಕ್ಕೆ ಬಿಸಿ ಮುಟ್ತಾ ನಾವು ಇನ್ನೂ ಪರ್ಸೆಂಟೇಜ್ ಅನ್ನು ಹೆಚ್ಚಿಗೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡೋವರೆಗೂ ನಾವು ಯಾವ ರೀತಿ ಅಲ್ಲಿ ಪ್ರತಿಭಟನೆ ನಮಗೆ ಕರೆ ಕೊಟ್ಟಾಗ ನಿರಂತರವಾಗಿ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಲು ಎಲ್ಲರೂ ಬರ್ಬೇಕಂತೇಳಿ ನಾ ಎಲ್ಲರೂ ಈ ಮುಖಾಂತರ ತಮ್ಮಲ್ಲಿ ಮನವಿ ಮನವಿ ಮಾಡ್ಕೊಳ್ತಾ ವಿನಂತಿಸ್ಕೊಳ್ತೇನೆ.
ಈ ಸಭೆಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ಪತ್ರಿಕೆ ಮಾಧ್ಯಮೆಯಲ್ಲಿ ಚರ್ಚೆಗೆ ಒಳಪಡುವಂಥ ವಿಷಯಗಳನ್ನು ನೇರವಾಗಿ ನಾನು ಮಾತನಾಡ ಮಾತನಾಡಲು ಬಯಸುತ್ತೇನೆ.
ನಿನ್ನೆ ಮೊನ್ನೆ ನಡೆದಂಥ ಏನು ಒಂದು ಪತ್ರಿಕಾ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಸೋದರ ಸಮಾನವಾದಂಥ ಸ ಮಾದಿಗ ಸಮಾಜದವರು ಸಂಭ್ರಮಾಚರಣೆ ಮಾಡಿದರು. ನನ್ನ ವಿಚಾರ ಹೇಳ್ಬೇಕಂತಂದರೆ, ಗೋವಿಂದ ಕಾರಜೋಳ ಅವರು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ಪ ಇದು ಮನವಿ ಕೊಟ್ಟಿದ್ದಾರೆ, ಇದು ನಮ್ಮನ್ನು ಪುನಃ ಪರಿಶೀಲನೆ ಮಾಡ್ರಿ ಅಂತೇಳಿ, ವರ್ಗೀಕರಣ ಮಾಡ್ರಿ ಅಂತೇಳಿ. ಇವತ್ತು ಮೀಸಲಾತಿಯಲ್ಲಿ ಪುನಃ ವರ್ಗೀಕರಣ ಆಗ್ಬೇಕಂತೇಳಿ ಅವರು ನಾಯಕರು ಕೂಡ ಕುಂತಾರಂದ್ರೆ ಇದು ಸಮತೋಲನ ಇಲ್ಲ ಅಂತ ತೋರಿಸ್ಕೊಡುತ್ತೆ. ಇವತ್ತು ಅವ್ರಿಗೂ ಬೇಡಾದ ವಿಷಯ, ಇವತ್ತು ನಮಗೂ ಬೇಡಾದ ವಿಷಯ, ಇದು ಸರ್ಕಾರ ಯಾಕೆ ಗಮನ ಹರಿಸ್ತಾ ಇಲ್ಲ ಅನ್ನೋದು ನಮ್ಮ ನಮ್ಮ ಪ್ರಶ್ನೆ. ನಂತರ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ, ಎಚ್ ಎನ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಾರೆ ಇವತ್ತು ಸರ್ಕಾರಕ್ಕೆ. ಎಚ್ ಎನ್ ನಾಗಮೋಹನ್ ದಾಸ್ ವರದಿ ಕೊಟ್ರ ಆ ವರದಿ ಪ್ರಕಾರ ಸರ್ಕಾರ ಮಂಡನೆ ಮಾಡಿಲ್ಲ. ಯಾಕಂತಂದ್ರೆ ಇವತ್ತು ಏಕಾಏಕಿ ತರಾತುರಿತಿಯಲ್ಲಿ ತರಾತುರಿಯಲ್ಲಿ ಇವತ್ತು ಆರು ಪರ್ಸೆಂಟ್ ಆರು ಪರ್ಸೆಂಟ್ ಬಲಗೈ ಮತ್ತು ಎಡಗೈಗೆ ಆರು ಆರು ಪರ್ಸೆಂಟ್ ಕೊಟ್ಟು ಇನ್ನು ಉಳಿದ ಅರವತ್ಮೂರು ಸಮುದಾಯಗಳಿಗೆ ಐದು ಪರ್ಸೆಂಟ್ ನಿಗದಿ ಮಾಡಿರಲ್ಲ ಸರ್ಕಾರದವರು. ಆದ್ರೆ ಅಲ್ಲಿ ಏನೇನು ನಡೆದೈತೆ ಅಂತಂದ್ರೆ, ಇವತ್ತು ನಾಗಮೋಹನ್ ದಾಸ್ ಅವ್ರ ವರದಿನೇ ಬೇರೆ ಐತಿ, ಇವತ್ತು ಸರ್ಕಾರ ಮಾಡೋಂಥ ವರದಿನೇ ಇವತ್ತು ಕೊಟ್ಟಿರೋಂಥ ವರದಿನೇ ಬೇರೆ ಐತಿ. ಮೇಲ್ನೋಟಕ್ಕೆ ಗೊತ್ತಾಗತ್ತಾ ಈಗ ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಇದನ್ನ ಹುದ್ದೆಯನ್ನ ಗೀಟಿಸ್ಕೋಬೇಕನ್ನೋ ಒಂದು ತಂತ್ರ ಇದರಲ್ಲಿ ಅಡಗೆ ಇದೆ. ಜೊತೆ ಜೊತೆಯಲ್ಲಿ ಇವತ್ತು ಏನೈತಿ ಅಂತಂದ್ರೆ, ನಾಗಮೋಹನ್ ದಾಸ್ ಅವ್ರ ವರದಿ ಏನ್ ಹೇಳುತ್ತಂದ್ರೆ, ಜನಸಂಖ್ಯೆ ಆಧಾರದ ಮೇಲೆ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ. ಆದ್ರೆ ಜನಸಂಖ್ಯೆ ಆಧಾರದ ಮೇಲೆ ಕೊಡಕ್ ಬರೋದಿಲ್ಲ, ಆದ್ರೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಕೊಡ್ಬೇಕಾಗುತ್ತೆ. ಆದ್ರೂ ಕೂಡ ಇವತ್ತು ಅದನ್ನ ಗಣನೆಗೆ ತಗೊಳ್ಳೋದನ್ನ ಇವತ್ತು ತರಾತುರಿ ಇವತ್ತು ಸರ್ಕಾರ ಮಾಡಿದ್ದು, ಇದಕ್ಕೆ ನಾವು ಖಂಡನೀಯ ಮಾಡ್ತೀವಿ, ಇದಕ್ಕೆ ನಮ್ದು ವಿರೋಧ ಐತಿ. ಆದ್ರೆ ಇವತ್ತು ಏನಾಗಿದೆ ಅಂತಂತಂದ್ರೆ, ಹದಿನೇಳು ಪರ್ಸೆಂಟ್ ಸರ್ಕಾರ ನಿಗದಿ ಮಾಡಿತ್ತು ಮೀಸಲಾತಿ. ಆದ್ರೆ ಇವತ್ತು ಹದಿನೇಳು ಪರ್ಸೆಂಟ್ ಅಂದ್ರೆ ಒಟ್ಟಾರೆ ಎಸ್ ಸಿ ಅವರಿಗೆ ಹದಿನೇಳು ಪರ್ಸೆಂಟ್, ಹಿಂದೆ ಹಿಂದೆ ಹದಿನೈದು ಪರ್ಸೆಂಟ್ ಇತ್ತು, ಹದಿನೇಳು ಪರ್ಸೆಂಟ್ ನಿಗದಿ ಮಾಡಿದೆ. ಆದಾಗೂ ಕೂಡ ನಮ್ಗೆ ಇದು ತೃಪ್ತಿ ಇಲ್ಲ. ಯಾಕಂತಂದ್ರೆ ಇಲ್ಲಿ ಅಲೆಮಾರಿಗಳನ್ನ ತಗೊಂಡ್ಬಂದು ನಮ್ಮ ಪಟ್ಟಿಯಲ್ಲಿ ಸೇರಿಸಿರೋದ್ರಿಂದ ಆ ಅಲೆಮಾರಿಗಳಿಗೆ ಅನ್ಯಾಯ ಆಗುತ್ತೆ, ಇದು ನಮ್ಮ ವಾದ. ನಂತರ ಐವತ್ತೊಂಬತ್ತು ಸಮುದಾಯಗಳು ಅಲೆಮಾರಿಗಳಂತ ಯಾಕೆ ಗುರುತಿಸಿದ್ರಿ? ಅವರು ಒಂದು ಕಡೆ ನೆಲೆ ಊರೋದಿಲ್ಲ, ಅವರು ಒಂದು ಕಡೆ ನೆಲೆ ಊರೋದಿಲ್ಲ, ಊರು ಊರು ಸಂಚಾರ ಮಾಡ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗೋದಿಲ್ಲ. ಹಾಗಾಗಿ ಅವರನ್ನ ನಮ್ಮನ್ನ ನಮ್ಮಿಂದ ಅವರನ್ನು ಬೇರ್ಪಡಿಸಿ ಅವರಿಗೆ ಒಂದು ಪರ್ಸೆಂಟ್ ನಿಗದಿ ಮಾಡಿರೋದು ಒಂದು ಆಗ್ರಹ. ಮತ್ತ ಇನ್ನೊಂದೇನಂತಂದ್ರೆ, ನಮಗೆ ನಾಲ್ಕು ಐದು ಪರ್ಸೆಂಟ್ ಏನ್ ಮಾಡಿದ್ರಲ್ಲ, ನಮ್ಮನ್ನ ಆರು ಪರ್ಸೆಂಟ್ ಸಮಾನವಾಗಿ ಕಾಣ್ರಿ, ಬಲಗೈ ಮತ್ತು ಎಡಗೈ ಅವರಿಗೆ ಆರಾರು ಪರ್ಸೆಂಟ್ ನಿಗದಿ ಮಾಡಿರಿ. ಜೊತೆ ಜೊತೆಯಲ್ಲಿ ನಮಗೂ ಕೂಡ ನಮ್ಮ ಸಮುದಾಯಗಳಿಗೆ ಲಂಬಾಣಿ, ಬೋವಿ ಮತ್ತು ಕೊರಚ, ಕೊರಮ, ಕೊರವ, ಇನ್ನು ಇನ್ನು ಅನೇಕ ಸಮುದಾಯಗಳದಾವ, ಅವೆಲ್ಲರೂ ಸೇರಿ ನಮಗೆ ಒಟ್ಟಾರೆ ಆರು ಪರ್ಸೆಂಟ್ ನಿಗದಿ ಮಾಡೋದು ನಮ್ದೊಂದು ಆಗ್ರಹ. ಯಾಕಂದ್ರೆ ಆರಕ್ಕಿಂತ ಹೆಚ್ಚು ಅವ್ರು ಮಾಡಿದ್ರೆ ನಮ್ಗೆ ಗೊತ್ತೈತಿ. ಆದ್ರೂ ಕೂಡ ಯಾಕಂತಂದ್ರೆ ಇಲ್ಲಿ ಮೂವತ್ನಾಲ್ಕು ಲಕ್ಷ ಜನಸಂಖ್ಯೆ ಇರೋದು ಎಲ್ಲದ ಮಾದಿಗ ಸಮುದಾಯದಲ್ಲಿ ಮೂವತ್ನಾಲ್ಕು ಲಕ್ಷ ತೊಂಬತ್ತೇಳು ಸಾವಿರ ಜನಸಂಖ್ಯೆ ಇದ್ರೆ, ಇಪ್ಪತ್ತೆಂಟು ಲಕ್ಷ ತೊಂಬತ್ತೊಂದು ಸಾವಿರ ಚಲವಾದಿ ಸಮಾಜದಲ್ಲಿ ಐತಿ. ಆದ್ರ ಇಲ್ಲಿ ನಾಲ್ಕು ಸಮುದಾಯಗಳು ಸೇರಿ ಇಪ್ಪತ್ತಾರು ಲಕ್ಷ ಇಪ್ಪತ್ತಾರು ಲಕ್ಷ ತೊಂಬತ್ತು ಒಂದು ಸಾವಿರ ಜನಸಂಖ್ಯೆ ಕೊರಮ ಕೊರಚ ಬೋವಿ ಲಂಬಾಣಿ ಸಮಾಜದಲ್ಲಿ ಐತಿ. ಆದ್ರೆ ಈ ವರದಿಯಲ್ಲಿ ಸಿಗ್ತಿವ್ರಿಗೆ ಲೋಕಸೇವಾ ಆಯೋಗದ ವರದಿ ಪ್ರಕಾರ ಇವತ್ತು ಏನಾಗೈತೆ ಅಂತಂದ್ರೆ ಮಾದಿಗ ಸಮುದಾಯ ಸಮುದಾಯದಲ್ಲಿ ನಲವತ್ಮೂರು ಸಾವಿರ ಜನಸಂಖ್ಯೆ ಸರ್ಕಾರ ಮಟ್ಟದಲ್ಲಿ ಕೆಲಸ ಮಾಡಕ್ ಕುಂತಾರ ಮತ್ತು ಚಲವಾದಿ ಸಮಾಜದಲ್ಲಿ ಇವತ್ತು ಐವತ್ತು ಸಾವಿರ ಜನಸಂಖ್ಯೆ ಕೆಲಸ ಮಾಡಕ್ ಕುಂತಾರ. ಆದರೆ ಇಲ್ಲಿ ಸಮಾಜ ಹಿಂದುಳಿದ ಸಮಾಜದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಕೆಲಸ ಮಾಡ್ತಾರ ಅಂತಂದ್ರೆ ಕೊರವರ ಸಮಾಜ ಏನೈತಲ್ಲ ಎಂಟು ಸಾವಿರದ ಎಂಟು ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ಮೂರು ಸಾವಿರದ ಎಂಟುನೂರ ಮೂವತ್ತ್ಮೂರು ಕ್ಷಮೆ ಇದೆ ಮೂರು ಸಾವಿರದ ಎಂಟುನೂರ ಮೂವತ್ತ್ಮೂರು ಲೋಕಸೇವಾ ಆಯೋಗದ ಆಯೋಗದ ವರದಿ ಪ್ರಕಾರ ಇವತ್ತು ರಾಜ್ಯ ಮಟ್ಟದಲ್ಲಿ ನೌಕರಿ ಮಾಡಕ್ ಕುಂತಾರ. ಹಾಗಾಗಿ ಅತಿ ಹಿಂದುಳಿದ ಸಮಾಜ ಆಗಿರೋದ್ರಿಂದ ನಾವು ಕೊರವರ ಸಮಾಜ ಮತ್ತು ಕೊರಚ ಸಮಾಜ ಈ ಎರಡು ಸಮಾಜದ ಜೊತೆ ಜೊತೆಯಲ್ಲಿ ಇವತ್ತು ಬೋವಿ ಸಮಾಜ ಮತ್ತು ಬಂಜಾರ ಸಮಾಜದೆಲ್ಲ ಸೇರಿ ಒಕ್ಕಲಿನಿಂದ ನಾವು ಹೋರಾಟ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಸಾಮೂಹಿಕವಾಗಿ ಯಥಾಸ್ಥಿತಿ ಇರ್ತರ ಭಕ್ತರು ಬಹಳ ಒಳ್ಳೆಯದು. ವರ್ಗೀಕರಣ ಮಾಡಿದ್ರೆ ನ್ಯಾಯಸಮ್ಮತವಾಗಿ ಎಲ್ಲ ಸಮುದಾಯಗಳಿಗೆ ನ್ಯಾಯ ಕೊಡಲಿ ಅನ್ನೋದು ನಮ್ಮದೊಂದು ಆಗ್ರಹ ಆಗಿದೆ. ನಮಸ್ಕಾರ.